Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ 50 ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆಯ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಹೋಗೋಣ. Let's go, let's go. ತಿನ್ನೋಣ. Let's eat, let's eat. ಆಡೋಣ. Let's play, let's play. ಓಡೋಣ. Let's run, let's run. ಜಿಗಿಯೋಣ. Let's jump, let's jump. ಹಾಡೋಣ. Let's sing, let's sing. ನೃತ್ಯ ಮಾಡೋಣ. Let's dance, let's dance. ಮಾತನಾಡೋಣ. Let's talk, let's talk. Drive ಮಾಡೋಣ. Let's drive, let's drive. ನಡೆಯೋಣ. Let's walk, let's walk. ಓದೋಣ. Let's read, let's read. ಬರೆಯೋಣ. Let's write, let's write. ಚಿತ್ರ ಬಿಡಿಸೋಣ. Let's draw, let's draw. ಬಣ್ಣ ಹಚ್ಚೋಣ. Let's paint, let's paint. Bake ಮಾಡೋಣ. Let's bake, let's bake. Shopping ಮಾಡೋಣ. Let's shop, let's shop. ಈಜೋಣ. Let's swim, let's swim. ಅಡುಗೆ ಮಾಡೋಣ. Let's cook, let's cook. ಸ್ವಚ್ಛ ಮಾಡೋಣ. Let's clean, let's clean. ವಿಶ್ರಾಂತಿ ಪಡೆಯೋಣ. Let's rest, let's rest. ನಾವೀಗ ಅನ್ವೇಷಿಸೋಣ. Let's explore, let's explore. ಪ್ರಯಾಣಿಸೋಣ. Let's travel, let's travel. Picnic ಮಾಡೋಣ. Let's picnic, let's picnic. ಓದೋಣ. Let's study, let's study.
ವಿಶ್ರಾಂತಿ ಪಡೆಯೋಣ. Let's relax. Let's relax. ನಗೋಣ. Let's laugh. Let's laugh. ಹಂಚಿಕೊಳ್ಳೋಣ. Let's share. Let's share. ಕರೆ ಮಾಡೋಣ. Let's call. Let's call. ಪಠ್ಯ ಮಾಡೋಣ. Let's text. Let's text. ಭೇಟಿಯಾಗೋಣ. Let's meet. Let's meet. ನೋಡೋಣ. Let's watch. Let's watch. ಹುರಿದುಂಬಿಸೋಣ. Let's cheer. Let's cheer. ನಗೋಣ. Let's smile. Let's smile. ಇಸ್ಪೀಟ್ ಆಡೋಣ. Let's play cards. Let's play cards. ಮೋಜು ಮಾಡೋಣ. Let's have fun. Let's have fun. ನಾವು ಸರದಿಯಂತೆ ತೆಗೆದುಕೊಳ್ಳೋಣ. Let's take turns. Let's take turns. ಒಂದು ಯೋಜನೆಯನ್ನು ಮಾಡೋಣ. Let's make a plan. Let's make a plan. ಹೊರಗೆ ಹೋಗೋಣ. Let's go outside. Let's go outside. ಮತ್ತೆ ಪ್ರಯತ್ನಿಸೋಣ. Let's try again. Let's try again. ಸ್ನೇಹಿತರಾಗೋಣ. Let's be friends. Let's be friends. ಭೇಟಿ ನೀಡೋಣ. Let's visit. Let's visit. ಸಹಾಯ ಮಾಡೋಣ. Let's help out. Let's help out. ಬೈಕುಗಳನ್ನು ಓಡಿಸೋಣ. Let's ride bikes. Let's ride bikes. ಊಟ ಮಾಡೋಣ. Let's make dinner. Let's make dinner. Coffee ಕುಡಿಯೋಣ. Let's grab coffee. Let's grab coffee. ಒಂದು ವಿರಾಮ ತೆಗೆದುಕೊಳ್ಳೋಣ. Let's take a break. Let's take a break. ಯೋಗ ಮಾಡೋಣ. Let's do yoga. Let's do yoga.
ನಾವು ಪಾದಯಾತ್ರೆಗೆ ಹೋಗೋಣ. Let's go hiking. Let's go hiking. ಒಂದು ಚಲನಚಿತ್ರವನ್ನು ಹುಡುಕೋಣ. Let's find a movie. Let's find a movie. ಸಂಭ್ರಮಿಸೋಣ. Let's celebrate. Let's celebrate. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಇದೇ ಥರ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.